ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ವೃಷಭ ರಾಶಿಯವರಿಗೆ ಗುರುವಿನ ಬಲ ಹೇಗಿರುತ್ತೆ, ಗುರು ಎಂಥ ಒಂದು ನಿರ್ಣಾಯಕವನ್ನು ತಗೋತಾನೆ ವೃಷಭ ರಾಶಿಯವರಿಗೆ ಹೇಳ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ನಾವು ಜನ್ಮ ಗುರು ಅಂತ ಕರಿತೇವೆ. ಹಾಗಾದರೆ ಜನ್ಮ ಗುರುವಿನಿಂದ ಎಂತಹ ಫಲಾಫಲಗಳನ್ನು ಕಾಣಲಿಕ್ಕೆ ಸಾಧ್ಯವಾಗತ್ತೆ ಹೇಳ್ತಕ್ಕಂಥದ್ದು ಕೂಡ ನಾವು ನೋಡ್ತಕ್ಕಂಥವು. ದುಃಖ ಶೋಕಾದಿಗಳು ಆಗ್ತವೆ ಹೇಳ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ಯಾವುದೋ ಒಂದು ರೀತಿಯಲ್ಲಿ ದುಃಖ ಕಾಡ್ತಾ ಇರುತ್ತೆ, ಎಲ್ಲೋ ಒಂದು ಕಡೆ ಜೀವನದ ಸ್ಥಿತಿಗತಿಗಳು ಶೋಕದಿಂದ ಇರ್ತಕ್ಕಂಥದ್ದು, ಸದಾ ಜರ್ಜರಿತವಾಗತಕ್ಕಂಥದ್ದು, ಹಾಗೆ ರೋಗ ಆದಿಗಳು ಉತ್ಪನ್ನ ಆಗತಕ್ಕಂಥದ್ದು. ನೋಡಿ, ವೃಷಭ ರಾಶಿಯವರಿಗೂ ಕೂಡ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಂದು ಒಂದು ವರ್ಷಗಳ ಕಾಲ ದೀರ್ಘವಾಗಿ ಗುರು ವೃಷಭ ರಾಶಿಯಲ್ಲಿ ಸಂಚರಿಸ್ತಾ ಇರ್ತಾನೆ. ಹಾಗಾಗಿ ರೋಗವು ಹೆಚ್ಚಾಗತ್ತೆ ಹೇಳ್ತಕ್ಕಂಥದ್ದು, ಅಧಿಕ ಧನ ವ್ಯಯವೂ ಕೂಡ ಉಂಟಾಗತ್ತೆ. ಈ ಹಿಂದೆ ನೀವು ಯಾವುದೋ ಒಂದು ಹೊಸ ಹೊಸ ಕೆಲಸ ಕಾರ್ಯಗಳಿಗೆ ಹಣವನ್ನು ವಿನಿಯೋಗಿಸ್ಕೊಂಡಿರ್ತೀರಿ, ಆ ಕೆಲಸ ಅರ್ಧಕ್ಕೆ ನಿಂತು ಹೋಗಿರುತ್ತೆ. ಅದು ಈಗ ಗುರುವಿನ ಬಲ ಇಲ್ಲದ ಕಾರಣ ಏನಾಗುತ್ತೆ, ಹಾಗೇ ನಿಂತು ತುಂಬ ತೊಂದರೆಯನ್ನು ಅನುಭವಿಸ್ತಾ ಇರಬೇಕಾಗಿರ್ತಕ್ಕಂಥದ್ದು, ಆಗಾಗ ಕಿರಿಕಿರಿ ಆಗತಕ್ಕಂಥದ್ದು. ಹೀಗೆ ವ್ಯಾಪಾರದಲ್ಲಿ ಅಲ್ಪ ಲಾಭವು ಉಂಟಾಗತ್ತೆ. ನೀವು ಮೊದಲಿನಂತೆ ನಿಮ್ಮ ವ್ಯವಹಾರದಲ್ಲಿ ಲಾಭ ಆಗ್ತಾ ಇರಲ್ಲ, ಜನ ವಶೀಕರಣ, ಧನ ವಶೀಕರಣ ಇವೆಲ್ಲವೂ ಪ್ರಾಪ್ತಿ ಆಗ್ತಾ ಇರಲ್ಲ. ನೀವು ಜನರ ಹತ್ರ ಮಾತಾಡಿದರೆ ನಿಮ್ಮ ಮಾತಿನಲ್ಲಿ ಮೌಲ್ಯ ಇರಲ್ಲ, ಜನ ನಿಮ್ಮನ್ನು ನಂಬಲ್ಲ, ಅಪಕೀರ್ತಿ ಉಂಟಾಗತಕ್ಕಂಥದ್ದು. ಹೀಗೆ ಇವೆಲ್ಲವೂ ಕೂಡ ಕಾಣ್ತಾ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ಹಾಗೆ ಅಲ್ಪ ಲಾಭ ಉಂಟಾಗತ್ತೆ. ನೋಡಿ, ಯಾವುದೋ ಒಂದು ಹೊಸದೊಂದು ಉದ್ಯೋಗ ಮಾಡಿಕೊಂಡು ಜೊತೆಗೆ ಉದ್ಯೋಗ ನಿಮಿತ್ತವಾಗಿ ಬಹಳ ತ್ರಾಸು ತಗೊಳ್ತಕ್ಕಂಥದ್ದು, ತೊಂದರೆ ತಗೊಳ್ತಕ್ಕಂಥದ್ದು, ಯಾರಿಗೋ ಪರೋಪಕಾರ ಮಾಡಲಿಕ್ಕೆ ಹೋಗಿ ಧನ ನಷ್ಟವನ್ನು ಮಾಡ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳ ದಾರಿ, ಅದರಲ್ಲಿ ತೊಂದರೆಗಳನ್ನು ನಷ್ಟಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಹಾಗೆ ಸರ್ಕಾರಿ ಕ್ಷೇತ್ರ ಸಂಬಂಧಪಟ್ಟಂಥ ವಿಚಾರದಲ್ಲಿ ಮಾನಹಾನಿ ಆಗತಕ್ಕಂಥದ್ದು ಅಥವಾ ನೋಟಿಸ್ ಬರ್ತಕ್ಕಂಥದ್ದು, ಬೇರೆ ಬೇರೆ ಥರದ ಗುರು ಏನಾಗುತ್ತೆ ಬಲಹೀನನಾಗಿರುವುದರಿಂದ ಸೋಲನ್ನು ಅನುಭವಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಗುರುವಿನ ಕೃಪೆಯಿಂದ ಆಗಿರ್ತಕ್ಕಂಥದ್ದು. ಹಾಗೆ ಇನ್ನೊಂದಷ್ಟು ನಿಮ್ಮ ದಶಾಸಂಧಿ ಅಥವಾ ನಿಮ್ಮ ಜಾತಕದಲ್ಲಿ ಗ್ರಹಗತಿಗಳಲ್ಲಿ ತುಂಬ ಪವರ್ಫುಲ್ಲು ಗುರುವಿನ ಯೋಗ ಅಥವಾ ಬೇರೆ ಬೇರೆ ಥರ ಗ್ರಹಗಳ ಯೋಗ ಇದ್ದರೆ ಅವು ಸರ್ವೇ ಸಾಮಾನ್ಯವಾಗಿ ಫಲಾಫಲ ನಿಶ್ಚಯ ಮಾಡ್ತಕ್ಕಂಥದ್ದು ಉಂಟಾಗತ್ತೆ. ಆದರೂ ಕೂಡ ಏನಾಗುತ್ತೆ, ಕೆಲವೊಂದಷ್ಟು ಸಂದರ್ಭದಲ್ಲಿ ಜಾತಕಗಳನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು, ದಶಾಸಂಧಿಗಳನ್ನು ಹೊಸ ಹೊಸ ವ್ಯವಹಾರ ಕ್ಷೇತ್ರಕ್ಕೆ ಪರಿಶೀಲನೆ ಮಾಡಿಕೊಂಡ್ರೆ ಒಂದು ಸೂಕ್ತ ಹೇಳ್ತಕ್ಕಂಥದ್ದು. ಯಾಕೆಂದರೆ ಗುರುವಿನ ಪಾತ್ರ ನಿರ್ಣಯ ಮಾಡಬೇಕಾದ್ರೆ ಆಲೋಚನೆ ಮಾಡಿಕೊಂಡು, ಯಾಕೆಂದರೆ ಆಮೇಲೆ ನಷ್ಟವನ್ನು ಅನುಭವಿಸೋಕ್ಕಿಂತಲೂ ಮುಂಚೆ ವ್ಯವಹಾರ ಸುಗಮವಾಗಿ ನಡೆಯುತ್ತಾ ಹೇಳ್ತಕ್ಕಂಥದ್ದು ಕೂಡ ನಾವು ಚಿಂತನೆ ಮಾಡಲೇಬೇಕು. ವೀಕ್ಷಕರೇ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತೈದು ಒಂದು ಮೂರು ಏಳು ಮೂರು ಏಳು ಮೂರಕ್ಕೆ ಕರೆ ಮಾಡಿ ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಸೂಕ್ತವಾಯಿತು ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.